ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈಗಷ್ಟೇ ಅಂದರೆ ನಿನ್ನೆ ತಾನೇ ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ಗೌರಿ ಗಣೇಶ ಹಬ್ಬದ ವಿಚಾರವನ್ನು ಸಾಕಷ್ಟು ಈಗಾಗಲೇ ನೀವು ಕೂಡ ತಿಳ್ಕೊಂಡ್ರಿ. ಗೌರಿ ಹಬ್ಬ ಆಚರಣೆ ಮಾಡಿದ್ದಾಯಿತು, ಗಣೇಶ ಹಬ್ಬನೂ ಕೂಡ ಆಚರಣೆ ಮಾಡಿದಾಯಿತು. ಇವಾಗ ಹಬ್ಬ ಏನೋ ಆಚರಣೆ ಮಾಡಿಬಿಟ್ವಿ, ಆದರೆ ಗಣೇಶ ಚತುರ್ಥಿ ದಿನ ಚಂದ್ರನನ್ನು ನೋಡಬಾರ್ದು ಅಂತ ಹೇಳ್ತೀವಿ. ನಮ್ಮ ಹಿಂದಿನ ಕಾಲದಿಂದಲೂ ಕೂಡ ಹಿರಿಯರೆಲ್ಲರೂ ಕೂಡ ಇದು ಹೇಳ್ತಾನೆ ಇದ್ದಾರೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿ ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಿದ್ರೆ ಅಪವಾದ ಬರೋದು ಖಂಡಿತ. ನಾವು ಆ ಒಂದು ತಪ್ಪನ್ನು ನಾವು ಮಾಡೇ ಇರೋದಿಲ್ಲ, ಆದರೂ ಕೂಡ ನಮ್ಮ ಮೇಲೆ ಅಪವಾದ ಬರೋವಂಥ ಸಾಧ್ಯತೆ ಇರುತ್ತೆ. ಕೆಟ್ಟ ಹೆಸರು ತಗೋಬೇಕಾದ ಪರಿಸ್ಥಿತಿ ಬರುತ್ತೆ. ಒಂದು ವರ್ಷ ತುಂಬಾ ಕಷ್ಟಪಡಬೇಕಾಗುತ್ತೆ. ಆ ಒಂದು ವನವಾಸ ಅಂತೂ ಹೇಳೋದಕ್ಕೆ ಆಗೋದಿಲ್ಲ. ಇದೆಲ್ಲ ಕೂಡ ನಿಮಗೂ ಕೂಡ ತಿಳಿದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಗಣೇಶ ಚತುರ್ಥಿ ದಿನ ನಾವು ಚಂದ್ರನನ್ನು ಯಾಕೆ ನೋಡಬಾರ್ದು ಅನ್ನೋ ಒಂದು ಹಿಂದಿನ ಕತೆ ಆದರೂ ಏನು? ಆ ಒಂದು ಚಂದ್ರನ ದರ್ಶನದಿಂದ ನಾವು ಯಾವ ರೀತಿ ಪರಿಹಾರವನ್ನು ಮಾಡ್ಕೋಬೇಕು? ಈ ಕಥೆಯ ಅರ್ಥ ಏನಂದರೆ, ಒಬ್ಬ ಮನುಷ್ಯ ಕೆಳಗೆ ಬಿದ್ದಾಗ ಅವನ್ನ ನೋಡಿಬಿಟ್ಟು ನಗೋದೇ ಆಗಿರ್ಬೋದು, ಇಲ್ಲ ಆಡ್ಕೊಳ್ಳೋದೇ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡಬಾರ್ದು, ಅಂಥವ್ರಿಗೆ ಶಿಕ್ಷೆ ಇದ್ದೇ ಇರುತ್ತೆ ಅನ್ನೋದು ಈ ಕಥೆಯ ಅರ್ಥ. ಅದಕ್ಕೋಸ್ಕರನೇ ಅಕಸ್ಮಾತಾಗಿ ಏನಾದರೂ ನೀವು ಚಂದ್ರನನ್ನು ನೋಡಿದರೆ ನಿನ್ನೆ ಅಂಥವರು ಹೆದ್ರುಕೊಳ್ಳೋದಕ್ಕೆ ಹೋಗಬೇಡಿ. ಜೀವನದಲ್ಲಿ ನೀವು ಕರೆಕ್ಟಾಗಿದ್ದರೆ, ಯಾರ ಸವಾಸಕ್ಕೂ ಹೋಗದೆ ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತ ಇದ್ದರೆ ಅಂಥವ್ರಿಗೆ ಯಾವುದೇ ರೀತಿ ದೋಷಗಳು ಬರೋದಿಲ್ಲ. ಒಂದು ಮಾತು ಹೇಳಬೇಕು ಅಂದರೆ, ಬಿದ್ದಾಗ ಬೀಗೋದಿಲ್ಲ, ಹೋದಾಗ ಕುಗ್ಗೋದಿಲ್ಲ, ಇಂತಹ ಮನೋಭಾವ ನಮ್ಮದು ಅಂತ ಅನ್ನೋರು ಹೆದರ್ಕೊಳ್ಳೋದೇ ಬೇಕಾಗಿಲ್ಲ. ಆ ಭಗವಂತ ಯಾವಾಗಲೂ ನಿಮ್ಮ ಜೊತೆನೇ ಇದ್ದೇ ಇರ್ತಾರೆ. ಬನ್ನಿ ಇವಾಗ ಆ ಕಥೆಯನ್ನು ಕೇಳಿಬಿಟ್ಟು ಅದಕ್ಕೆ ಏನು ಪರಿಹಾರವನ್ನು ಮಾಡ್ಕೋಬೇಕು ಈ ವರ್ಷ ಅಂತ ತಿಳ್ಕೊಳ್ಳೋಣ. ಒಮ್ಮೆ ಗಣೇಶನ ಚೌತಿಯಂದು ಭಕ್ತರೆಲ್ಲರೂ ನೀಡಿದ ಸಿಹಿ ತಿಂಡಿಗಳನ್ನು ತಿಂದ್ಬಿಟ್ಟು ತನ್ನ ವಾಹನವಾದ ಇಲಿ ಮೇಲೆ ಅವರು ಕೂತ್ಕೊಂಡ್ಬಿಟ್ಟು ಪ್ರಯಾಣ ಮಾಡ್ತಾ ಇರ್ತಾರೆ. ಹೀಗೆ ಹೋಗ್ತಾ ಇದ್ದ ದಾರಿಯಲ್ಲಿ ಒಂದು ಹಾವು ಎದುರಾಗುತ್ತೆ. ಇದನ್ನು ಕಂಡ ಇಲಿ ಭಯದಿಂದ ಹೆಜ್ಜೆಯನ್ನು ಹಿಂದೆ ಇಟ್ಟಿತು. ಆಗ ಇಲಿಯ ಮೇಲಿದ್ದ ಗಣೇಶನು ಬಿದ್ದನು. ಆಗ ಗಣೇಶನ ಹೊಟ್ಟೆ ಒಡೆದು ತಿಂಡಿಗಳೆಲ್ಲ ಹೊರ ಬಂತು. ಆವಾಗ ಗಣೇಶ ಪುನಃ ತಿಂಡಿಯನ್ನು ತುಂಬ್ಕೊಂಬಿಟ್ಟು ಹಾವನ್ನು ಹೊಟ್ಟೆಗೆ ಬಿಗಿದುಕೊಳ್ತಾರೆ. ಇದನ್ನು ಗಮನಿಸ್ತಿದ್ದ ಚಂದ್ರನು ಗಣಪತಿಯ ಸ್ಥಿತಿಗೆ ಅಪಹಾಸ್ಯ ಮಾಡ್ತಾ ನಗಲಾರಂಭಿಸಿದರು. ಆಗ ಗಣೇಶನಿಗೆ ಕೋಪ ಬಂದು ಚಂದ್ರನಿಗೆ ಶಾಪವನ್ನು ಕೊಡ್ತಾರೆ. ಚಂದ್ರನ ಸೌಂದರ್ಯ ಹಾಗೂ ಅಹಂಕಾರವನ್ನು ಖಂಡಿಸಿ ಆಕಾಶದಲ್ಲಿ ಒಮ್ಮೆ ಸಂಪೂರ್ಣವಾಗಿ ಕಣ್ಮರೆಯಾಗಬೇಕು ಎಂದು ಕಠಿಣವಾದ ಶಾಪವನ್ನು ಕೊಡ್ತಾರೆ.
ಗಣೇಶನ ಕೋಪಕ್ಕೆ ಗುರಿಯಾದ ಚಂದ್ರನಿಗೆ ಎಲ್ಲಿಗೂ ಹೋಗಲು ಆಗ್ತಾ ಇರಲಿಲ್ಲ. ಒಬ್ಬಂಟಿ ಜೀವನ ಅವನಿಗೆ ಕಷ್ಟವಾಗ್ತಾ ಇತ್ತು. ಚಂದ್ರನು ತಪಸ್ಸನ್ನು ಮಾಡಿ ಗಣೇಶನನ್ನು ಪ್ರಸನ್ನಗೊಳಿಸಿದ್ರು. ಕೊಟ್ಟ ಶಾಪ ಹಿಂಪಡೆಯಲು ಚಂದ್ರನು ಗಣಪತಿಯಲ್ಲಿ ಮೊರೆ ಹೋದರು. ನಾನು ಕೊಟ್ಟಿರುವ ಶಾಪ ಸಂಪೂರ್ಣವಾಗಿ ಹಿಂದಕ್ಕೆ ತಗೊಳ್ಳೋದಕ್ಕಂತೂ ಆಗೋದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಶಾಪವನ್ನು ನಾನು ಹಿಂದಕ್ಕೆ ತಗೋಬೋದು ಅಂತ ಹೇಳ್ತಾರೆ ಗಣೇಶ. ಗಣೇಶ ಚತುರ್ಥಿಯಂದು ಯಾರೂ ಕೂಡ ನಿನ್ನ ದರ್ಶನವನ್ನು ಮಾಡಬಾರ್ದು. ಅಂದರೆ ಭಾದ್ರಪದ ಶುಕ್ಲ ಚೌತಿಯಂದು ಯಾರೂ ನಿನ್ನನ್ನು ನೋಡಬಾರ್ದು. ಯಾರಾದರೂ ನಿನ್ನ ನೋಡಿದ್ರೆ ಅವ್ರಿಗೆ ಅನಾವಶ್ಯಕ ಕಳ್ಳತನದ ಅಪವಾದ ಬರುತ್ತೆ. ಹಾಗಾಗಿ ಇನ್ಮೇಲೆ ನೀನು 15 ದಿನ ಮಾತ್ರ ನೀನು ಕಾಣಿಸ್ಕೊಳ್ಳೋದಿಲ್ಲ. ಇನ್ನು 15 ದಿನ ಪೂರ್ಣಚಂದ್ರನ ರೂಪದಲ್ಲಿ ತುಂಬಾ ಸುಂದರವಾಗಿ ಎಲ್ರಿಗೂ ಕೂಡ ದರ್ಶನ ಕೊಡ್ತೀಯ ಅಂತ ಹೇಳ್ತಾರೆ. ಇದಿಷ್ಟು ಕೂಡ ಗಣೇಶ ಚಂದ್ರನಿಗೆ ಶಾಪ ಕೊಟ್ಟಿದ್ದಂಥ ಕತೆ. ಅಲ್ಲದೆ ಇಂತಹ ಮನೋಭಾವಗಳನ್ನು ಯಾರೆಲ್ಲ ಇಟ್ಕೊಂಡಿರ್ತಾರೋ ಅಂಥವ್ರಿಗೂ ಕೂಡ ಈ ಶಿಕ್ಷೆ ತಪ್ಪಿದ್ದಲ್ಲ. ಹಾಗಾಗಿನೇ ಚೌತಿ ಚಂದ್ರನನ್ನು ನೋಡಬಾರ್ದು ಅನ್ನೋದು ಒಂದು ಕತೆ ಪ್ರಕಾರ ಅಷ್ಟೇ. ಆದರೆ ಇಂತಹ ಮನೋಭಾವನೆಗಳನ್ನು ಯಾರೂ ಕೂಡ ಇಟ್ಕೋಬಾರ್ದು. ಯಾರೇ ಆಗಲಿ ಒಬ್ಬ ಮನುಷ್ಯ ಕೆಳಗೆ ಬಿದ್ದಾಗ ನಮಗೆ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೂ ಅವ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಬಾರ್ದು. ಏಕೆಂದರೆ ಯಾರ್ಯಾರ ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಯಾರ ಬಗ್ಗೆ ಆದ್ರೂ ಕೂಡ ಮಾತಾಡೋದಕ್ಕಿಂತ ಮೊದಲು ಚೆನ್ನಾಗಿ ತಿಳ್ಕೊಂಡಿರಬೇಕು. ಯಾರ ಬಗ್ಗೆನೂ ಕೂಡ ಸುಮ್ಮನೆ ಮಾತಾಡೋದಕ್ಕೆ ಹೋಗಬಾರ್ದು. ಒಂದು ಗಾದೆ ಮಾತೆ ಇದೆ ನೋಡಿ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯ್ಲಿ ಅಂತ. ಪಾಪ ಕರ್ಮಗಳನ್ನು ಮಾಡೋರು ಯಾವ ಪರಿಸ್ಥಿತಿಲಿದ್ದು ಆ ಕೆಲಸಗಳನ್ನು ಮಾಡ್ತಾರೋ ಅದರ ತಕ್ಕಂತೆ ಅವ್ರಿಗೆ ಆ ಫಲಗಳು ಸಿಕ್ಕೇ ಸಿಗುತ್ತೆ. ಆದರೆ ಅದನ್ನು ನೋಡಿಬಿಟ್ಟು ಮಾತಾಡೋದಕ್ಕೆ ಹೋಗ್ತೀವಲ್ವ, ಅಂಥವ್ರಿಗೆ ಅದರ ಫಲ ಹೆಚ್ಚಾಗಿ ಸಿಗುತ್ತಂತೆ. ಅದಕ್ಕೋಸ್ಕರನೇ ಯಾರ ಬಗ್ಗೆನೂ ಮಾತಾಡೋದಕ್ಕಿಂತ ಮುಂಚೆ ಒಂದ್ಸಲ ಯೋಚನೆ ಮಾಡಬೇಕು. ಇದಿಷ್ಟು ಕೂಡ ನಾನು ಯಾಕಿಷ್ಟು ಡೀಟೇಲಾಗಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮೊಬೈಲ್ನಲ್ಲಿ ನೋಡಿದ್ದೀವಿ, ಕ್ಯಾಲೆಂಡರ್ನಲ್ಲಿ ನೋಡಿದ್ದೀವಿ, ಮತ್ತು ಪೇಪರ್ನಲ್ಲಿ, ಮ್ಯಾಗ್ಝಿನ್ಸಲ್ಲಿ, ಮತ್ತು ಟಿವಿನಲ್ಲಿ ನೋಡಿದ್ದೀವಿ ಚಂದನನ್ನ ಅಂತ ಅನ್ನೋರು. ನಿಮ್ಮಲ್ಲಿ ಇಂತಹ ಗುಣಗಳು ಇಲ್ಲ ಅಂತ ಅಂದರೆ ಹೆದ್ರುಕೊಳ್ಳೋದೇ ಬೇಡ. ಚಂದನನ್ನು ನೋಡಿದ್ರೂ ಕೂಡ ಯಾವುದೇ ಸಮಸ್ಯೆ ಆಗೋದಿಲ್ಲ. ಅಕಸ್ಮಾತ್ ಚಂದನನ್ನು ನೋಡಿದ್ರೂ ಕೂಡ ಅದಕ್ಕೆ ಪರಿಹಾರ ಇದ್ದೇ ಇದೆ. ಈ ವರ್ಷ ಪೂರ್ತಿ ಸಂಕಷ್ಟಹರ ಚತುರ್ಥಿಯ ಆಚರಣೆ ಮಾಡಿ ಉಪವಾಸದಿಂದ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಬನ್ನಿ ಇವಾಗ ಆ ಮಂತ್ರಗಳಾದರೂ ಯಾವುದು, ಅದನ್ನು ಎಷ್ಟು ಬಾರಿ ಹೇಳ್ಕೋಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ತಿಳ್ಕೊಳ್ಳಿ, ಈ ಥರ ಸಮಸ್ಯೆ ಎಲ್ರಿಗೂ ಕೂಡ ಆಗೋದಿಲ್ಲ. ಈ ವಿಚಾರನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಆ ಭಗವಂತ ಏನೇ ಮಾಡಿದರೂ ಕೂಡ ಅದರಲ್ಲಿ ಒಂದು ಒಳ್ಳೆ ಅರ್ಥ ಬೇರೆ ಇರುತ್ತೆ. ನಾವು ಪಾಠ ಕಲಿಯುವಂಥದ್ದು ಇದ್ದೇ ಇರುತ್ತೆ, ಹಾಗೆ ಬುದ್ಧಿ ಕಲಿಯೋದು ಕೂಡ ಇದ್ದೇ ಇರುತ್ತೆ. ಆ ವಿಚಾರನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು.
ಅಕಸ್ಮಾತ್ ಏನಾದರೂ ನಿನ್ನೆ ಚಂದ್ರನ ದರ್ಶನ ಮಾಡಿದರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ದೇವಾನುದೇವತೆಗಳಾದ ಆ ಭಗವಾನ್ ಕೃಷ್ಣನಿಗೂ ಕೂಡ ಬಿಟ್ಟಿಲ್ಲ. ಇಂತಹ ಆರೋಪ, ಕಳಂಕ ಅನ್ನೋದು ಆ ಪರಮಾತ್ಮ ಕೂಡ ಎಷ್ಟೆಲ್ಲ ಮಾನಸಿಕ ಹಿಂಸೆ ಕೂಡ ಅನುಭವಿಸ್ತಿದ್ರು ಅಂತ ಗೊತ್ತಿರುತ್ತೆ ನಿಮಗೂ ಕೂಡ. ಅಕಸ್ಮಾತ್ ನೀವೇನಾದರೂ ನಿನ್ನೆ ಚಂದ್ರನ ದರ್ಶನ ಮಾಡಿದರೆ ಈ ಒಂದು ಕಥೆಯನ್ನು ಕೇಳಿದ್ರೂ ಕೂಡ ದೋಷ ಪರಿಹಾರ ಆಗುತ್ತೆ. ಅಲ್ಲದೆ ನೀವು ಅಕಸ್ಮಾತ್ತಾಗಿ ಯಾರೇ ಆಗಿರಲಿ ಚಂದ್ರನ ದರ್ಶನ ಮಾಡಿದರೆ ನೀವು ಒಂದು ವರ್ಷ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಅಂದರೆ ಕಡ್ಡಾಯವಾಗಿ ಉಪವಾಸವಿದ್ದು ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡೋದ್ರಿಂದ ನಿಮಗೆ ದೋಷ ನಿವಾರಣೆ ಆಗುತ್ತೆ. ಉಪವಾಸ ಯಾಕಂತ ಅಂದರೆ ಉಪವಾಸವನ್ನು ಮಾಡೋದ್ರಿಂದ ಅದು ಪ್ರಾಯಶ್ಚಿತ್ತ ಆಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಸಂಕಷ್ಟಹರ ಚತುರ್ಥಿ ದಿನ ಉಪವಾಸವಿದ್ದು ಒಂದು ವರ್ಷ ನೀವು ಆಚರಣೆ ಮಾಡಿದ್ರೆ ಸಾಕು, ಈ ದೋಷ ನಿವಾರಣೆ ಆಗುತ್ತೆ. ಅಲ್ಲದೆ ಈ ಎರಡೂ ಮಂತ್ರಗಳನ್ನು ನೀವು ಹೇಳ್ಕೋಬೇಕು. ಸಂಕಷ್ಟಹರ ಚತುರ್ಥಿಯ ದಿನ ರಾತ್ರಿ ನೀವು ಚಂದ್ರನನ್ನು ನೋಡಿಬಿಟ್ಟು ಅರ್ಘ್ಯವನ್ನು ಕೊಟ್ಟು ಈ ಮಂತ್ರಗಳನ್ನು ಹೇಳೋದ್ರಿಂದ, ಅಂದರೆ 3 ಸಲ, 5 ಸಲ, 9 ಸಲ, 11 ಸಲ ಅಥವಾ 21 ಸಲ ಈ ರೀತಿ ಈ ಮಂತ್ರವನ್ನು ಹೇಳ್ಕೊಬೋದು. ಖಂಡಿತವಾಗ್ಲೂ ದೋಷ ನಿವಾರಣೆ ಆಗುತ್ತೆ. ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸವಿದ್ದು ರಾತ್ರಿ ಎಷ್ಟು ಹೊತ್ತಿಗೆ ಚಂದ್ರ ಕಾಣಿಸ್ತಾರೋ ಅದನ್ನು ನೋಡಿಕೊಂಡು ಒಂದು ಚೆಂಬಲ್ಲಿ, ಅಂದರೆ ತಾಮ್ರದ ಚೆಂಬಲ್ಲಿ ನೀರನ್ನು ತುಂಬಿಸ್ಕೊಂಬಿಟ್ಟು ಅದರಲ್ಲಿ ಅಕ್ಷತೆ, ಬಿಡಿ ಹೂ ಹಾಕ್ಕೊಂಡು ಆ ನೀರಿಗೆ ಒಂದು ಸ್ಪೂನು ಮೊಸರನ್ನು ಹಾಕಬೇಕು. ಆಮೇಲೆ ಚಂದ್ರನ ಮುಂದೆ ನಿಂತ್ಕೊಂಡ್ಬಿಟ್ಟು ಆ ಚಂದ್ರನನ್ನು ನೋಡ್ಕೊತ ಆ ಚೆಂಬನ್ನು ಎರಡೂ ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳ್ಕೋಬೇಕು. ಮಂತ್ರವನ್ನು ಇದೇ ವಿಡಿಯೋ ಕೊನೆಯಲ್ಲೂ ಕೂಡ ತಿಳಿಸ್ಕೊಡ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಅಕಸ್ಮಾತ್ ನಿಮ್ಮ ಮೇಲೆ ಕಳ್ಳತನದ ಆರೋಪ ಬಂದಿದ್ದರೆ ಅದರ ನಿವಾರಣೆಗೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಾನೇನೂ ತಪ್ಪು ಮಾಡಿಲ್ಲ, ಸುಮ್ಮನೆ ಸುಮ್ಮನೆ ದೂಷಿಸ್ತಾ ಇದ್ದಾರೆ ಅಂತ ಅಂದರೆ ಈ ಮೊದಲ ಮಂತ್ರವನ್ನು ಹೇಳ್ಕೊಳ್ಳಿ. ಇದೇ ವಿಡಿಯೋದಲ್ಲಿ ಮಂತ್ರವನ್ನು ಕೊಟ್ಟಿರ್ತೀನಿ, ಮೊದಲನೇ ಮಂತ್ರವನ್ನು ಹೇಳ್ಕೋಬೇಕು. ಇನ್ನು ಎರಡನೇ ಮಂತ್ರ ಕೂಡ ಅಷ್ಟೇ, ಪ್ರತಿ ಸಂಕಷ್ಟಹರ ಚತುರ್ಥಿಗೆ ಹೇಳ್ಕೋಬೇಕು. ಯಾರು ಚಂದ್ರನನ್ನು ಗಣೇಶ ಚತುರ್ಥಿ ದಿನ ನೋಡಿರ್ತಾರೋ ಅಂಥವರು ಮಾತ್ರ. ಸಂಕಷ್ಟಹರ ಚತುರ್ಥಿ ದಿನ ಉಪವಾಸವಿದ್ದು ರಾತ್ರಿ ಚಂದ್ರನ ದರ್ಶನ ಆಗೋ ಸಮಯದಲ್ಲಿ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಅಕ್ಷತೆ, ಬಿಡಿ ಹೂನ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಯಾವುದಾದ್ರೂ ಹಣ್ಣಿನ ಪೀಸನ್ನು ಹಾಕೋಬೇಕು. ಹಣ್ಣಿನ ಪೀಸ್ನ ಹಾಕ್ಕೊಂಡು ಆ ದಿನ ಯಾವ ಹಣ್ಣು ಸಿಗುತ್ತೋ ನಿಮಗೆ, ಬಾಳೆಹಣ್ಣಾಗಿರ್ಬೋದು ಇಲ್ಲ ಇನ್ಯಾವುದರ ಹಣ್ಣೇ ಆಗಿರ್ಬೋದು, ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿಬಿಟ್ಟು ಒಂದೆರಡು ಪೀಸ್ನ ಆ ನೀರೊಳಗಡೆ ಹಾಕಬೇಕು. ನಿಮ್ಮ ಎರಡೂ ಕೈಯಲ್ಲಿ ಈ ತಾಮ್ರದ ಚೆಂಬನ್ನು ಹಿಡ್ಕೊಂಡು ಚಂದ್ರನ ಕಡೆಗೆ ಮುಖ ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೋಬೇಕು. 3 ಸಲ, 5 ಸಲ, 9 ಸಲ, 11 ಸಲ, 21 ಸಲ ಹೇಳ್ಬೋದು. ನಾನು ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೋಟ್ಯಾನು ಕೋಟಿ ಜನ ಓಡಾಡ್ತಾನೆ ಇರ್ತಾರೆ ಹೊರಗಡೆ, ಅಂದರೆ ಗಣೇಶ ಚತುರ್ಥಿ ದಿನ ಕೋಟ್ಯಾನು ಕೋಟಿ ಜನ ಓಡಾಡ್ತಾನೆ ಇರ್ತಾರೆ.
ಆದರೆ ಎದುರ್ಕೊಂಡು ಬಾಗಿಲು ಹಾಕ್ಕೊಂಡ್ಬಿಟ್ಟು ಯಾರೂ ಕೂಡ ಮನೆ ಒಳಗಡೆ ಇರೋದಿಲ್ಲ. ನಮಗೆ ಒಂದು ಆಪತ್ತು ಅಪಘಾತ ಇದ್ದರೆ ನಾವು ಎಲ್ಲೇ ಇದ್ರೂ ನಮ್ಮನ್ನು ಹುಡ್ಕೊಂಡು ಬಂದೇ ಬರುತ್ತೆ. ಆದರೆ ಈ ಥರದ್ದೆಲ್ಲ ಎದುರ್ಕೊಳ್ಳೋದಕ್ಕೆ ಹೋಗಬಾರ್ದು. ಆಗಲೇ ಹೇಳ್ದಂಥ ಕತೆ ಈ ಪುರಾಣಗಳ ಪ್ರಕಾರ ಅಷ್ಟೇ. ಈ ಪುರಾಣದ ಕತೆಗಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಷ್ಟೇ. ಇನ್ನು ಗಣೇಶ ಚತುರ್ಥಿ ಹಬ್ಬದ ದಿನ ತನಿ ಎರೆಯೋದಕ್ಕೆ ಆಗಿಲ್ಲ ಅಂತ ಅನ್ನೋರು ನಾಳೆ ಕೂಡ ಅಂದರೆ ಶುಕ್ರವಾರ ಷಷ್ಠಿ ತಿಥಿ ಇರುತ್ತೆ, ನೀವು ಹೋಗ್ಬಿಟ್ಟು ತನಿ ಎರಿಬೋದು. ಕೆಲವ್ರಿಗೆ ಕೆಲವೊಂದು ಕಾರಣದಿಂದ ತನಿ ಎರೆಯೋದಕ್ಕೆ ಆಗಿರೋದಿಲ್ಲ ನಿನ್ನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾಳೆ ನೀವು ಹೋಗ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಅಥವಾ ಹುಣ್ಣಿಮೆ ಮುಗಿಯೋದೊಳಗಡೆ ಅಥವಾ ಭಾದ್ರಪದ ಮಾಸ ಮುಗಿಯೋದೊಳಗಡೆ ನೀವು ಮೊದಲು ಯಾವುದೇ ಆಗಲಿ ಭಾನುವಾರ, ಮಂಗಳವಾರ, ಬುಧವಾರ ನೀವು ಹೋಗ್ಬಿಟ್ಟು ನಾಗರ ಕಲೆಗೆ ಪೂಜೆ ಮಾಡ್ಕೊಂಡು ಬರ್ಬೋದು. ಇದಿಷ್ಟು ಕೂಡ ಗಣೇಶ ಚತುರ್ಥಿ ದಿನ ಚಂದನನ್ನು ನೋಡಿದ್ರೆ ಭಯ ಪಡೋದು ಬೇಡ. ಈ ಒಂದು ಮಂತ್ರಗಳನ್ನು ಹೇಳ್ಕೊಳ್ತಾ ಸಂಕಷ್ಟಹರ ಚತುರ್ಥಿಯ ಆಚರಣೆ ಮಾಡ್ತಾ ಉಪವಾಸವಿದ್ದು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಆ ಒಂದು ದೋಷ ನಿವಾರಣೆ ಆಗುತ್ತೆ. ನಿಮಗೆ ಈ ವಿಡಿಯೋ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.